ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ನಗರದ ಮದ್ದಾನೇಶ್ವರ ಮಠದ ಜಾತ್ರಾ ಮಹೋತ್ಸವ ಪ್ರಯುಕ್ತ ಮಹಾಶಿವಶರಣೆ ಅಕ್ಕಮಹಾದೇವಿ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮಕ್ಕೆ ಎಂ ಗುಡದೂರಿನ ನೀಲಕಂಠಯ್ಯ ತಾತನವರು ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಮದ್ದಾನೇಶ್ವರ ಮಠದ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ, ನಮ್ಮ ದೇಶ ವೈಜ್ಞಾನಿಕವಾಗಿ ಪ್ರಗತಿ ಸಾಧಿಸುತ್ತಿದ್ದರೂ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಮುನ್ನಡೆಯುತ್ತಿದೆ. ಒಂದೆಡೆ ಅತಿಯಾದ ವ್ಯಾಮೋಹ ಮತ್ತು ಅಜ್ಞಾನದಿಂದ ಮಾಡುವ ಅನೇಕ ತಪ್ಪುಗಳಿಂದ ಮನುಷ್ಯ ಅಂಧಕಾರದಲ್ಲಿ ಮುಳುಗುತ್ತಿದ್ದಾನೆ. ಪ್ರವಚನ ಹಾಗೂ ಪುರಾಣಗಳು ಮನುಷ್ಯನ ವ್ಯಕ್ತಿತ್ವವನ್ನು ಬದಲಾಯಿಸಿ ಸನ್ಮಾರ್ಗದತ್ತ ಕೊಂಡೊಯ್ಯುತ್ತವೆ. ಆಧ್ಯಾತ್ಮಿಕ ಪ್ರವಚನಗಳನ್ನು ಆಲಿಸುವುದರಿಂದ ಮನುಷ್ಯ ನೆಮ್ಮದಿಯಿಂದ ಬದುಕಲು ಸಾಧ್ಯ ಎಂದರು. ಭಕ್ತರು ಧಾರ್ಮಿಕ ಪರಂಪರೆಯನ್ನು ಪೋಷಿಸಿ ದೇವರ ಮತ್ತು ಗುರುಗಳ ಕೃಪೆಗೆ ಪಾತ್ರರಾಗಬೇಕು. ಮಠ ಪೀಠಗಳು ಭಕ್ತರ ಆಧ್ಯಾತ್ಮಿಕ ಪಥ ಬೆಳಗಿಸುವ ದಿವ್ಯ ಕೇಂದ್ರಗಳಾಗಿವೆ. ಸದ್ಭಕ್ತಿಯ ಮೂಲಕ ಜೀವನ ಪಾವನಗೊಳಿಸುತ್ತವೆ. ಪುರಾಣ ಪ್ರವಚನಗಳ ಶ್ರವಣದಿಂದ ಜೀವನದಲ್ಲಿ ಮಾಡಿರುವ ಪಾಪಗಳು ಮಾಯವಾಗಿ ಪುಣ್ಯದ ಬಾಗಿಲು ತೆರೆಯುತ್ತದೆ ಎಂದ ಶ್ರೀಗಳು, ಮಹಿಳೆಯರು ಹಾಗೂ ಮಕ್ಕಳು ಟಿವಿ ಹಾಗೂ ಕಂಪ್ಯೂಟರ್ ಮುಂದೆ ಕುಳಿತು ಮನಸ್ಸು ಕಲ್ಮಶ ಮಾಡಿಕೊಳ್ಳದೆ ಮಹಾತ್ಮರ ಜೀವನ ತತ್ವದ ಸಾರವನ್ನೊಳಗೊಂಡಿರುವ ಪುರಾಣ ಪ್ರವಚನ ಆಲಿಸಬೇಕು ಎಂದು ಆಶೀರ್ವಚನ ನೀಡಿದರು. ನಂತರ ಗಣೇಶ ಶಾಸ್ತ್ರಿಗಳು ಪ್ರವಚನ ನೀಡಿದರು. ಗಾನಗಂಧರ್ವ ಹನುಮಂತ್ ಕುಮಾರ್ ಮೇಟಿ ಹಿರೇಮಠ ಸಂಗೀತ ಸೇವೆ ನೀಡಿದರು. ಕಲಾವಿದ ಪ್ರತಾಪ್ ಕುಮಾರ್ ಹಿರೇಮಠ ಅವರು ತಬಲಾ ಸಾಥ್ ನೀಡಿದರು. ಎಂ ಗುಡದೂರು ನೀಲಕಂಠಯ್ಯ ತಾತನವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಕಿಶೋರ್ ಹಿರೇಮಠ, ವೀರಗಂಗಾಧರ ಸ್ವಾಮಿ ಹಿರೇಮಠ ಮುಖಂಡರು ಉಪಸ್ಥಿತರಿದ್ದರು. ಮಠದ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಒಳ್ಳೆಯ ಆಚಾರವಂತನಾಗಿ, ವಿಚಾರವಂತನಾಗಿ, ತಂದೆ ತಾಯಿಯ ಕೀರ್ತಿಯನ್ನ ತರುವಂಗ, ಮನೆಯ ಒಂದು ಕೀರ್ತಿಯ ತರುವಂಗ ಅಂತ ಮಗ ಹುಟ್ಟಿದ್ನು ಅಂತಂದ್ರ, ಮೇಲೆ ನನ್ನ ಮಗ ಸತ್ತು ಅಂತ ತಿಳ್ಕೊಂಡು ದುಃಖವನ್ನ ಪಡ್ತಿರಲ್ಲ. ಹುಟ್ಟಿದ ಹುಟ್ಟಿ ಸತ್ತ ಮಗನೊಬ್ಬ ಸತ್ರು. ಒಟ್ಟಾರೆ ಒಟ್ಟಾರೆ ಮಕ್ಕಳು ಅಂತ ಅನ್ನುವಂಥದ್ದು ಅದು ದುಃಖವೇ ಸರಿ ಅಂತ ತಿಳ್ಕೊಂಡು ಇಲ್ಲಿ ಸುಭಾಷಿತಕಾರ ಕರ್ಕೊಂಡು ಬರ್ತಾರೆ. ಹಾಗೆ ಏನೆಲ್ಲ ಕಷ್ಟಗಳು ಬಂದರೂ ಕೂಡ, ಏನೆಲ್ಲ ಒಂದೇ ಯಾರು ನಿರ್ಮಲ ಶೆಟ್ಟಿ ಸುಮತಿ ಅನ್ನುವಂಥ ಶರಣ ದಂಪತಿಗಳು.
ಆ ನಾನು ಬಡವೆ ಆತ ಬಡವ ಒಲವೇ ನಮ್ಮ ಬದು ಬಳಸಿಕೊಂಡೆವಾದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ನಾನು ಬಡವೆ ಕಣ್ಣು ಕಟ್ಟುವಂತ ಮೂರ್ತಿ ಕಿವಿಗೆ ಮೆಚ್ಚಿನೋಲೆ ಒಲವೇ ನಮ್ಮ ಬದುಕು, ನಮ್ಮ ಬದುಕು. ಒಂದು ಕೊರತೆ ತೋರಲಿಲ್ಲ, ಬೇಕು ಹೆಚ್ಚಿಗೇನು? ಹೊಟ್ಟೆಗಿತ್ತ ಜೀವ ಫಲವ ತುಟಿಗೆ ಹಾಲು ಜೇನು.